ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತ್ಯಸ್ತ್ವಶೇಷಸತಾಂ ಅಖಿಲ ಸನ್ಮಂಗಲಾನಿ ಭವಂತು. ಪರಮ ಪವಿತ್ರವಾದಂತಹ ಮನುಷ್ಯ ಜನ್ಮ, ಅದರಲ್ಲೂ ವಿಶೇಷವಾಗಿ ಕೆಲವು ಸ್ಥಳಗಳಲ್ಲಿ ನಾವು ಹುಟ್ಟೋದೇ ಒಂದು ದೊಡ್ಡ ಭಾಗ್ಯ. ನಾವು ಕೇಳಿದಲ್ಲಿ ದೇವರು ಜನ್ಮ ಕೊಡೋದಿಲ್ಲ. ಅನೇಕ ಜನ್ಮದ ಪುಣ್ಯ ವಿಶೇಷ ಇದ್ದರೆ ಭಗವಂತ ಯೋಗ್ಯರ ವಂಶದಲ್ಲಿ, ಯೋಗ್ಯರ ಮನೆಯಲ್ಲಿ, ಯೋಗ್ಯವಾದ ಸ್ಥಳದಲ್ಲಿ ನಮಗೆ ಜನ್ಮವನ್ನು ಕೊಡ್ತಾನೆ. ಭಗವದ್ಗೀತೆಯಲ್ಲಿ ಅರ್ಜುನರ ಒಂದು ಪ್ರಶ್ನೆ ಇದೆ. ಸಾಧನೆಯನ್ನು ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿ ಸಾಧನೆಯ ತುಟ್ಟ ತುದಿಯನ್ನು, ಕಡೆಯ ಹಂತವನ್ನು ಏನು ಅವನು ಮುಟ್ಟಿರೋದಿಲ್ಲ. ಆದರೆ ಆ ಜನ್ಮದಲ್ಲಿ ಅವನು ಮರಣವನ್ನು ಹೊಂದಿಬಿಟ್ಟ ಅಂತಾದರೆ ಪುನಃ ಇನ್ನೊಂದು ಜನ್ಮದಲ್ಲಿ ಅವನು ಪ್ರಾರಂಭದಿಂದ ಶುರು ಮಾಡೋದಾದರೆ, ಸಪೋಸ್ ಅವನು ಪಿ ಎಚ್ ಡಿಯನ್ನು ತಗೊಳ್ಬೇಕಾಗಿತ್ತು, ಥೀಸಿಸನ್ನು ಸಬ್ಮಿಟ್ ಮಾಡಬೇಕಾಗಿತ್ತು, ಅಷ್ಟರಲ್ಲಿ ಮರಣ ಹೊಂದಿದ ಅಂದ್ಕೊಳ್ಳಿ. ಪುನಃ ಇನ್ನೊಂದೇನೋ ಅವನಿಗೆ ಜನ್ಮ ಬಂತು ಅಂದರೆ, ನಾನು ಹಿಂದಿನ ಜನ್ಮದಲ್ಲಿ ಥೀಸಿಸ್ ಬರೆದಿದ್ದೆ ಈಗ ಕೊಡ್ತೇನೆ ಅಂದರೆ ಯಾರು ಒಪ್ತಾರೆ? ಯಾರು ಒಪ್ಪೋದಿಲ್ಲ. ಪುನಃ ಅವನು ಎಲ್ ಕೆ ಜಿಯಿಂದ ಪ್ರಾರಂಭ ಮಾಡಬೇಕು. ಇದು ಲೌಕಿಕ ಅಧ್ಯಯನದಲ್ಲಿರುವಂತಹ ರೀತಿ ನೀತಿ. ಹಾಗೆ ಒಬ್ಬ ಮನುಷ್ಯ ಬಹಳ ಸಾಧನೆಯನ್ನು ಮಾಡಿ ಇನ್ನೇನು ಹೃದಯದಲ್ಲಿ ಬಿಂಬನ ದರ್ಶನವನ್ನು ಮಾಡಿ ಅಪರೋಕ್ಷ ಜ್ಞಾನಿ ಆಗಬೇಕು, ಅಷ್ಟರಲ್ಲಿ ಮರಣ ಬಂದೋಯಿತು ಅಂತಾದರೆ ಪುನಃ ಅವನು ಹುಟ್ಟಿ ಪುನಃ ಸಾಧನೆಯನ್ನು ಮಾಡಿ ಪುನಃ ಇನ್ನೇನು ಅಪರೋಕ್ಷ ಜ್ಞಾನ ಆಗುವ ಸಂದರ್ಭದಲ್ಲಿ ಹೋಗಿಬಿಟ್ಟ ಅಂದರೆ ಯಾವಾಗ ಇದು ಅವನಿಗೆ ಅಪರೋಕ್ಷ ಜ್ಞಾನ ಆಗೋದು? ಇದು ಸಾಧ್ಯ ಉಂಟಾ ಕೃಷ್ಣ ಅಂದಾಗ ಕೃಷ್ಣ ಒಂದು ಅದ್ಭುತವಾದ ಭರವಸೆಯ ಮಾತನ್ನು ಹೇಳಿದಾನೆ. ಶುಚೀನಾಂ ಶ್ರೀಮತಾಂ ಗೇಹೆ ಯೋಗಭ್ರಷ್ಟೋಭಿಜಾಯತೆ.
ಯಾವ ವ್ಯಕ್ತಿ ತುಂಬ ಸಾಧನೆಯನ್ನು ಈ ಜನ್ಮದಲ್ಲಿ ಮಾಡಿ ಆಗಿದೆ, ಇನ್ನು ರಿಸಲ್ಟನ್ನು ಪಡಿಬೇಕಾಗಿತ್ತು, ಅಷ್ಟರಲ್ಲಿ ಮರಣ ಬಂದಿದೆ, ಮುಂದಿನ ಜನ್ಮದಲ್ಲಿ ಪುನಃ ಸಾಧನೆಯನ್ನು ದೇವರು ಅವನಿಂದ ಅಷ್ಟೆಲ್ಲ ಮಾಡಿಸಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪೇ ದಿವಸದಲ್ಲಿ ಅತೀ ಎತ್ತರಕ್ಕೆ ಬೆಳೆಯುವಂತೆ ದೇವರು ಮಾಡ್ತಾನೆ. ಯಾಕೆಂದರೆ ಅವನು ಹಿಂದೆ ಓದಿದ ಜ್ಞಾನದ ಭಂಡಾರವನ್ನು ಅವನ ಒಟ್ಟಿಗೆ ಇಟ್ಟಿರ್ತಾನಂತೆ. ಇದು ದೇವರು ಮಾಡುವ ದೊಡ್ಡ ಉಪಕಾರ. ಅದರ ಜೊತೆ ಡಿಲೀಟ್ ಮಾಡೋದಿಲ್ಲ. ದೇಹದ ಜೊತೆ ಜ್ಞಾನ ಅನ್ನೋದು ನಾಶ ಆಗೋದಿಲ್ಲ, ಅದು ಆತ್ಮನ ಒಟ್ಟಿಗೆ ಬರುವಂಥದ್ದು. ಆದ್ದರಿಂದ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅನ್ನುವಂತಹ ಸ್ಲೋಗನ್ನನ್ನು, ಆ ಒಂದು ಅದ್ಭುತವಾದ ನಾಣ್ಣುಡಿಯನ್ನು ಎಲ್ಲರೂ ಒಪ್ಪಿಕೊಂಡದ್ದು, ಗೀತೆಯಲ್ಲಿ ಬಂದದ್ದು. ಇರಲಿ, ಪ್ರಕೃತದಲ್ಲಿ ಅವನನ್ನು ಯೋಗ್ಯರ ಮನೆಯಲ್ಲಿ ಹುಟ್ಟಿಸಿ ಬೇಗ ಸಾಧನೆಯನ್ನು ಮಾಡಿ ಭಗವಂತನ ದರ್ಶನ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಡ್ತೇನೆ ಅಂತ. ಈ ದಿಶೆಯಲ್ಲಿ ಪುಣ್ಯವಂತರ ಮನೆಯಲ್ಲಿ ಹುಟ್ಟುವುದರ ಜೊತೆಯಲ್ಲಿ ಪುಣ್ಯ ಭೂಮಿಯಲ್ಲಿ ಹುಟ್ಟೋದಿದೆಯಲ್ಲ, ಇದು ತುಂಬ ದೊಡ್ಡ ಭಾಗ್ಯ. ಮಹಾಭಾರತ, ಭಾಗವತ ಇನ್ನಿತರ ಬೇರೆ ಬೇರೆ ಗ್ರಂಥಗಳಲ್ಲಿ ಕಾಲವಿಶೇಷ, ದೇಶ ವಿಶೇಷಗಳನ್ನು, ಪ್ರದೇಶ ವಿಶೇಷವನ್ನು ಹೇಳ್ತಾ ಸಾಧನೆಗೆ ತುಂಬ ಅನುಕೂಲವಾದ ವಾತಾವರಣ ಇರುವಂಥದ್ದು. ವಾತಾವರಣ ಇವತ್ತು ಸ್ವಲ್ಪ ಹದಗೆಟ್ಟಿದೆ, ಆದರೆ ಸಹಜವಾಗಿ ಅಲ್ಲಿರುವ ಮಣ್ಣು, ಅಲ್ಲಿರುವ ನೀರು, ಅಲ್ಲಿರುವ ಜನಗಳಿಗೆ ಧಾರ್ಮಿಕವಾದ ಚಿಂತನೆ, ಧರ್ಮದಲ್ಲಿ ಶ್ರದ್ಧೆ, ದೇವರಲ್ಲಿ ಭಕ್ತಿ, ಇದು ಸಹಜವಾಗಿ ಇರುವಂತಹ ಸ್ಥಳ ಈ ಭಾರತ ವರ್ಷ, ಭರತ ಭೂಮಿ. ಎಂತೆಂತಹ ಮಹಾನುಭಾವರು ಆಳಿದಂತಹ ಭೂಮಿ. ಸ್ವಯಂ ಭಗವಂತ ಋಷಭನಾಮಕನಾಗಿ ಅವತಾರ ಮಾಡಿದಾಗ ಅವನ ಮಗನಾಗಿ ಹುಟ್ಟಿದ ಭರತ, ಅವನಿಂದ ಈ ದೇಶಕ್ಕೆ ಭಾರತ ವರ್ಷ ಅಂತ ಬಂತು. ಅಂಜನಾಭ, ಅಜನಾಭ ಎರಡೂ ಉಂಟು, ಆ ಹೆಸರಿತ್ತಂತೆ. ಅದು ಹೋಗಿ ಭರತ ವರ್ಷ ಅಂತ ಈ ದೇಶಕ್ಕೆ ಬಂತು. ದುಷ್ಯಂತನ ಮಗ ಒಬ್ಬ ಭರತ ಅಂತ, ಅವನಿಂದ ಭಾರತ ದೇಶ ಅಂತ ಆಗಿದೆ. ತುಂಬ ಅದ್ಭುತವಾದಂತಹ ಈ ಒಂದು ಭಾರತ ಭೂಮಿಯಲ್ಲಿ ನಾವು ಹುಟ್ಟುವುದೇ ಒಂದು ಭಾಗ್ಯ. ಆದರೆ ಭಾಗ್ಯವಂತರಾಗಿ ಹುಟ್ಟಿದ್ದೇವೆ ಅಂತ ಸುಮ್ಮನೆ ಕೂಡೋದಲ್ಲ, ಇದೊಂದು ಪರ್ವಕಾಲ. ಪರ್ವಕಾಲ ಬಂದಾಗ ನಾವು ಪ್ರಾಯ ಶಿಷ್ಟರು, ಸಭ್ಯರು, ಯೋಗ್ಯರೆಲ್ಲ ಪರ್ವಕಾಲದಲ್ಲಿ ನಿದ್ದೆ ಹೊಡೆಯೋದಾಗಲಿ ಹರಟೆ ಹೊಡೆಯೋದಾಗಲಿ ಮಾಡೋದಿಲ್ಲ. ಅದು ಇರುವುದೇ ಸ್ವಲ್ಪ ಹೊತ್ತು. ಗ್ರಹಣ ಕಾಲವೋ ಅಥವಾ ಉತ್ತರಾಯಣ ದಕ್ಷಿಣಾಯನ ಪರ್ವಕಾಲವೋ ಇದ್ದಾಗ ಸ್ವಲ್ಪ ಕಾಲದಲ್ಲಿ ನಮಗೆ ಹೆಚ್ಚಿನ ಬೋನಸ್ ಪುಣ್ಯ ದೇವರು ಕೊಡ್ತಾನೆ ಅಂದರೆ ಆದಷ್ಟು ಬೇಗ ನಾವು ದೇವರ ಆರಾಧನೆಯನ್ನು ಮಾಡುವ ಅನ್ನೋ ದಿಶೆಯಲ್ಲೇ ಇರ್ತಾರೆ. ಈ ದಿಶೆಯಲ್ಲಿ ಭರತ ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಸಾತ್ವಿಕನೂ ಸಾಧನೆಯನ್ನು ಚೆನ್ನಾಗಿ ಮಾಡಬೇಕು. ಏನು ಈ ಭೂಮಿಯ ಮಹತ್ವ? ಅದು ವಿಶೇಷ ಅಲ್ವಾ? ಸುಮ್ಮನೆ ನಾನು ಹುಟ್ಟಿದ್ದೇನೆ ಅನ್ನೋದಕ್ಕೆ ಮಹತ್ವವೋ ಅಥವಾ ಇಲ್ಲಿ ಏನಂಥ ಮಹತ್ವ ಅಂತ ನಾವು ನೋಡಿದಾಗ ಭಾಗವತದಲ್ಲಿ ಬಹಳ ಅದ್ಭುತವಾಗಿ ಜಂಬೂದ್ವೀಪದಲ್ಲಿ ಇರುವಂತಹ ಕಡೆಯ ಒಂದು ಖಂಡ ಭರತಖಂಡ.
ಅದರನ್ನು ವರ್ಷ ವರ್ಣನೆ ಮಾಡ್ತಾ, ಭಾರತೇ ವರ್ಷೇ ಭಗವಾನ್ ನರನಾರಾಯಣಾಖ್ಯ ಆಕಲ್ಪಾಂತಂ ಉಪಚಿತ ಧರ್ಮಜ್ಞಾನ ವೈರಾಗ್ಯ ಐಶ್ವರ್ಯೋಪಶಮೋ ಪರಮಾತ್ಮೋಪಲಂಭೋ ಅನುಗ್ರಹಾಯ ಆತ್ಮವತಾಂ ಅನುಕಂಪಯ ತಪೋ ಅವ್ಯಕ್ತಗತಿಶ್ಚರತಿ. ಗದ್ಯ ರೂಪದಲ್ಲಿ ಭಾಗವತದಲ್ಲಿ ಹೇಳುವ ಮಾತು. ಎಲ್ಲ ಕಡೆ ಒಂದೊಂದು ಭಗವದ್ ರೂಪಗಳು ಇದ್ದಾವೆ. ಅಂದರೆ ಬೇರೆ ಬೇರೆ ಖಂಡದಲ್ಲಿ, ಕೆಂಪುರುಷದಲ್ಲಿ ಶ್ರೀರಾಮಚಂದ್ರ, ಹರಿವರ್ಷ ಅನ್ನೋ ಕಡೆ ನರಸಿಂಹದೇವರನ್ನು ಪ್ರಹ್ಲಾದರಾಜರು ಪೂಜೆಯನ್ನು ಮಾಡ್ತಿರ್ತಾರೆ. ಕಿಂಪುರುಷದಲ್ಲಿ ರಾಮಚಂದ್ರನನ್ನು ಹನುಮಂತ ದೇವರು ಆರಾಧನೆ ಮಾಡ್ತಾರೆ. ನಾವು ಇರುವ ಈ ಭೂಮಿಯಲ್ಲಿ, ಭರತ ಭೂಮಿಯಲ್ಲಿ ಇರುವ ಭಗವಂತನ ರೂಪ ನರನಾರಾಯಣ. ನರ ಅನ್ನೋನು ಶೇಷದೇವರು, ನಾರಾಯಣ ಸಾಕ್ಷಾತ್ ಭಗವಂತ, ಯಮಧರ್ಮರಾಜನ ಮಗನಾಗಿ ಅವತಾರ ಮಾಡಿದ ಭಗವಂತ. ಆ ಭಗವಂತ ಸಾಮಾನ್ಯವಾಗಿ ನಮಗೆ ಭಗವಂತನ ಚಿತ್ರಣ ಕಿರೀಟಧಾರಣೆ ಮಾಡಿದ, ಪೀತಾಂಬರವನ್ನು ಉಟ್ಟುಕೊಂಡ, ಮೈತುಂಬ ಆಭರಣವನ್ನು ಹಾಕಿಕೊಂಡ ರೂಪಗಳ ಚಿಂತನೆ ಬರುತ್ತೆ. ಆದರೆ ಈ ನಾರಾಯಣ ರೂಪ ಬದರಿಯಲ್ಲಿ ಅದ್ಯಾಪಿ ಸನ್ನಿಹಿತವಾಗಿ ಎಲ್ಲರೂ ಮಾಡುವ ಧರ್ಮವನ್ನು ನೋಡಿ ಅದಕ್ಕೆ ಮಾರ್ಕ್ಸನ್ನು ಕೊಡುವ ರೂಪ ಅಂತ ಹೇಳ್ಬೋದು. ಆ ರೂಪ ಏನಿದೆ, ಆ ರೂಪ ಭಗವಂತ ತಪಸ್ವಿಯ ರೂಪದಲ್ಲಿದ್ದಾನೆ. ಅವನು ಕರ್ಣ, ಕುಂಡಲ, ಕಿರೀಟ ಅಲ್ಲ, ಋಷಿ ಮುನಿಗಳಂತೆ ಮಾಡೆಲಿಂಗ್ ಮಾಡ್ತಾ ಇದ್ದಾನೆ. ಅವನನ್ನು ಪೂಜೆ ಮಾಡುವಂಥವರು ಕಾಣದ ಬದರಿಯಲ್ಲಿ ನಾರದರು ಪೂಜೆಯನ್ನು ಮಾಡ್ತಾರೆ ಅಂತ ಶ್ರೀಮದ್ ಭಾಗವತ. ತಂ ಭಗವಾನ್ ನಾರದೋ ವರ್ಣಾಶ್ರಮ ವತೀಭಿಃ ಭಾರತೀಭಿಃ ಪ್ರಜಾಭಿಃ ಭಗವತ್ ಪ್ರೋಕ್ತಾಭ್ಯಾಂ ಸಾಂಖ್ಯಯೋಗಾಭ್ಯಾಂ ಅವನನ್ನು ಪೂಜೆಯನ್ನು ಮಾಡ್ತಾರೆ. ಈ ಒಂದು ಭರತಭೂಮಿಯ ಬಗ್ಗೆ ಹೇಳಬೇಕಾದರೆ ದೇವತೆಗಳಂತಾರಂತೆ, ಏನು ಪುಣ್ಯ ಮಾಡಿದ್ರು ಈ ಭೂಮಿಯಲ್ಲಿ ಹುಟ್ಟಬೇಕಾದರೆ? ಕಾರಣ ಇಷ್ಟೇ, ಯಾವ ಭೂಮಿಯಲ್ಲಿ ನಾವು ಸ್ವಲ್ಪೇ ಪುಣ್ಯವನ್ನು ಮಾಡಿದರೂ ತುಂಬ ತುಂಬ ಹೆಚ್ಚು ಮಾಡಿ ಕೊಡ್ತಾರೆ. ಅಂದರೆ ಈ ಭೂಮಿಯ ಮಣ್ಣಿನ ಗುಣ ಸಹಜವಾಗಿ ದೇವರಲ್ಲಿ ಭಕ್ತಿ ಮಾಡೋದಿದೆ. ಭಾಗವತದ ಮೂರನೇ ಪದ್ಯದಲ್ಲಿ ಅಂತಾರೆ, ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಹ ಭುವಿ ಭಾವುಕಾಹ. ಈ ಭೂಮಿಯಲ್ಲಿ ದೇವರು ಅನ್ನುವ ನಂಬಿಕೆ ಇದೆ. ಸರಿಯಾದ ಜ್ಞಾನ ಇಲ್ಲದೆ ಇರೋದೊಂದು ಬೇರೆ, ಆದರೆ ಸಹಜವಾಗಿ ಈ ದೇಶದಲ್ಲಿ ದೇವಸ್ಥಾನ, ಆ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕೆ ಬರುವಂತಹ ಜನದಲ್ಲಿರುವ ಶ್ರದ್ಧೆ, ನಾನು ಬೆಟ್ಟವನ್ನು ಹತ್ತಿಯೇ ತಿಮ್ಮಪ್ಪನನ್ನು ನೋಡಬೇಕು, ಇನ್ಯಾವುದೋ ನದಿಯ ಮಧ್ಯದಲ್ಲಿ ಹೋಗಬೇಕು, ಇನ್ನೆಲ್ಲೋ ಕಷ್ಟಪಟ್ಟು ಆ ಮಂಜಿನ ಮಧ್ಯದಲ್ಲಿ ಹೋಗಬೇಕು. ಬದರಿಗೆ ಹೋಗಿ ಭಗವಂತನ ದರ್ಶನ, ಮುಕ್ತಿನಾಥಕ್ಕೆ ಹೋಗಿ ಭಗವಂತನ ದರ್ಶನ, ಇದೆಲ್ಲ ಮಾಡೋದು ತುಂಬ ಕಷ್ಟ ಇದೆ. ವೈಷ್ಣೋದೇವಿ ಎಲ್ಲ ಕಡೆ ಹೋಗಿ ಬರ್ತಾರೆ. ಅದು ದೊಡ್ಡ ಅಚೀವ್ಮೆಂಟ್ ಅಂತಲ್ಲ, ದೇವರನ್ನು ನೋಡಲೇಬೇಕು ಅನ್ನುವ ದೀಕ್ಷೆ. ಈ ದೀಕ್ಷೆ ಈ ಮಣ್ಣಿಗೆ, ಇಲ್ಲಿರುವಂತಹ ಆ ನೀರು, ಅನ್ನ ಆಹಾರಕ್ಕೆ ಇರುವಂತಹ ಸಹಜವಾದ ಗುಣ ಏನು ಅಂದರೆ ದೇವರಲ್ಲಿ ವಿಶ್ವಾಸ. ನನಗೆ ದೇವರನ್ನು ನೋಡಿದರೆ ಏನೋ ನನ್ನ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳು ಬಗೆಹರಿಯತ್ತೆ ಅನ್ನುವ ವಿಶ್ವಾಸ. ನೋಡಿ, ದೇವರ ಬಗ್ಗೆ ವಿಶ್ವಾಸ ಮಾಡಿದಷ್ಟು ಫಲ ಆಗತ್ತೆ. ಅದನ್ನು ನಾವು ತೋರಿಸ್ಲಿಕ್ಕಾಗೋದಿಲ್ಲ. ನನಗೆ ಮಾನಸಿಕವಾದ ನೆಮ್ಮದಿ ಬೇಕು, ನನಗೆಲ್ಲ ಉಂಟು, ಹಣ ಇದೆ, ಆಸ್ತಿ ಇದೆ, ಆದರೆ ಮಾನಸಿಕವಾದ ನೆಮ್ಮದಿ ಇಲ್ಲ. ಯಾರೋ ಹೇಳ್ತಾರೆ, ನಿಮ್ಮ ಕುಲದೇವರನ್ನು ನೀವು ಬೇ ಒಮ್ಮೆ ದರ್ಶನ ಮಾಡಿ ಬನ್ನಿ, ಅವರ ಸೇವೆಯನ್ನು ಮಾಡಿ ಬನ್ನಿ. ಅವನು ಹೋದ ಬಂದ, ಅವನಿಗೆ ನೆಮ್ಮದಿ ಆಯಿತು. ಆದರೆ ಇದನ್ನು ಆಡಿಕೊಳ್ಳುವ ನಾಲಿಗೆಗಳಿರುತ್ತಲ್ಲ, ಇವನು ಹೋದಂತೆ ಬಂದಂತೆ ನೆಮ್ಮದಿ ಸಿಕ್ತಂತೆ, ಯಾರಿಗೆ ಗೊತ್ತು? ಈಗ ಇದನ್ನು ನಾವು ಹೀಗೆ ಡಿನೇ ಮಾಡೋದು ಸರಿಯಲ್ಲ. ಯಾಕೆಂದರೆ ಲೌಕಿಕವಾಗಿಯೂ ನಮ್ಮ ನಮ್ಮ ಫೋನಿನಲ್ಲಿ ನಾವು ಯಾವುದೋ ಒಂದು ಆಪರೇಷನ್ ಮಾಡಿದಾಗ ಒಂದು ಒ ಟಿ ಪಿ ಅಂತ ಬರುತ್ತೆ. ಅವ್ರು ಕೆಳಗೆ ಹಾಕಿರ್ತಾರೆ, don't share this O T P with anybody, ನೀವು ಇದನ್ನು ದಯಮಾಡಿ ಯಾರಿಗೂ ಕೊಡಬೇಡಿ ಅಂತ. ಯಾಕೆ ಅಂದರೆ ನಿಮ್ಮ ಕೆಲಸಕ್ಕೆ ಮಾತ್ರ ಸೀಮಿತ ಇದು. ನೀವು ಬೇರೆಯವರು ಕೊಟ್ಟರೆ ತುಂಬ ಕಷ್ಟಪಡ್ತೀರಿ, ಅವರು ನಿಮ್ಮ ಹಣವನ್ನು ಡ್ರಾ ಮಾಡ್ಕೋಬೋದು, ನಿಮ್ಮ ಡೇಟಾ ಎಲ್ಲ ತಗೊಳ್ಬಹುದು. ಹಾಗೆ ನಾನು ದೇವರ ಆರಾಧನೆ ಮಾಡಿ ನದ್ಯಾದಿಗಳಲ್ಲಿ ಮಿಂದು ಮಂತ್ರಸ್ತೋತ್ರಗಳ ಪಾರಾಯಣ ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಭಗವಂತ ನನಗಿಷ್ಟೇ ಆಗೋದಪ್ಪ, ನನ್ನನ್ನು ರಕ್ಷಣೆ ಮಾಡು ಅಂದಾಗ ಮಾನಸಿಕವಾದ ನೆಮ್ಮದಿಯನ್ನು ದೇವರು ಒ ಟಿ ಪಿ ಥರ ಅವನಿಗೆ ಮಾತ್ರ ಕೊಡ್ತಾನೆ. ಆ ಒ ಟಿ ಪಿ ಅವರವರ ಫೋನಿಗೆ ಹೇಗೆ ಸೀಮಿತವೋ ಹಾಗೆ ನಾನು ಮಾಡಿದ ಕರ್ಮಗಳಿಂದ ನನಗೆ ನೆಮ್ಮದಿ ಶಾಂತಿ ಸಿಕ್ಕಿದ್ದು ಅದು ನಾಟಕ ಅಲ್ಲ ಅನ್ನೋದಕ್ಕೆ ಇವತ್ತಿಗೂ ದೇವಸ್ಥಾನಕ್ಕೆ ಅಷ್ಟು ಜನ ಓಡಿ ಬರೋದು, ಮುಗಿಬೀಳೋದು ಏನು ಸುಲಭವಾ? ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತ್ಕೊಳ್ಬೇಕು, ಗಂಟೆಗಟ್ಟಲೆ ನಿಂತು ಸಾವಿರಾರು ರೂಪಾಯಿ ಹಣವನ್ನು ತೆತ್ತು ಇಲ್ಲಿಂದ ಹೋಗಬೇಕಾದರೆ ಶ್ರಮ, ಬರಬೇಕಾದರೆ ಶ್ರಮ, ಇಷ್ಟೆಲ್ಲ ಯಾಕೆ ಪಡ್ತಾರೆ? ಆ ಭಗವಂತನ ದರ್ಶನ ಮಾಡಿದರೆ ನನಗೆ ನೆಮ್ಮದಿ ಇದೆ. ಇದು ನಿನಗೆ ಯಾರು ಹೇಳಿಕೊಟ್ಟದ್ದು? By birth. ಈ ನೀರಿನ, ಈ ಆಹಾರದ, ಈ ಗಾಳಿಯ, ಈ ಭರತಭೂಮಿಯ ಗುಣವೇ ಆ ತರಹ ಇದೆ. ಹಾಗಾಗಿ ಇದೊಂದು ದೊಡ್ಡ ಭಾಗ್ಯ. ದೇವತೆಗಳು ಒಂದು ಉದ್ಗಾರವನ್ನು ತೆಗಿತಾರೆ. ಅಹೋಬತೇಷಾಂ ಕಿಮಕಾರಿ ಶೋಭನಂ ಪ್ರಸನ್ನ ಯೇಷಾಂ ಸ್ವಿದುತ ಸ್ವಯಂ ಹರಿಃ ಯೈರ್ಜನ್ಮ ಲಬ್ಧಂ ಋಷುಭಾರತೆ ಜಿರೆ ಮುಕುಂದ ಸೇವೌಪೈಕ ಸ್ಪೃಹಾತ್ಮಭಿಃ.
ಅಹೋಬತೈಷಾಂ, ಏನು ಪುಣ್ಯ ಮಾಡಿದ್ರು ಇವರೆಲ್ಲರೂ ಅಂತ ಇದನ್ನು ದೇವತೆಗಳು ತೆಗೆಯುವ ಉದ್ಗಾರ. ಈ ಭೂಮಿಯಲ್ಲಿ ಹುಟ್ಟಲಿಕ್ಕೆ ಎಷ್ಟು ಪುಣ್ಯ ಮಾಡಿದ್ರು. ಕಿಮಕಾರಿ ಶೋಭನಂ ಪ್ರಸನ್ನ ಯೇಷಾಂ ಸ್ಥಿತುತ ಸ್ವಯಂ ಹರಿಹಿ. ಇವರು ಮಾಡಿದ ಯಾವ ಪುಣ್ಯವನ್ನು ದೇವರು ಕನ್ಸಿಡರ್ ಮಾಡಿ ಇವರಿಗೆ ಈ ಭೂಮಿಯಲ್ಲಿ ಜನ್ಮವನ್ನು ಕೊಟ್ಟಿರಬೇಡ. ಯೈರ್ಜನ್ಮ ಲಬ್ಧಂ ಋಷು ಭಾರತೇ ಅಜಿರೆ ಮುಕುಂದ ಸೇವೋಪೈ. ಈ ಪುಣ್ಯಭೂಮಿಯಲ್ಲಿ ಇವರು ಹುಟ್ಟಿದ್ದು ಪುನಃ ಪುಣ್ಯ ಸಂಪಾದನೆ ಮಾಡಲಿಕ್ಕೆ ದೊಡ್ಡ ಆಪರ್ಚುನಿಟಿ. ಏನನ್ನ ನೋಡಿ ದೇವರು ಒಲನ್ನೋ, ಮುಕುಂದನ ಸೇವೆಗೆ ಯೋಗ್ಯವಾದ ಮಾನವ ಜನ್ಮವನ್ನು ಬಯಸಿ ಅದನ್ನು ಹೊಂದಿರುವ ಈ ಜನ ಅದೇನು ಪುಣ್ಯವಂತರೋ, ತುಂಬ ಪುಣ್ಯವಂತರು. ಮಾನವ ಜನ್ಮವೇ ದೊಡ್ಡದು. ಎಷ್ಟು ಭಗವಂತನ ಅವತಾರ ಈ ಭೂಮಿಯಲ್ಲಿ ಆದದ್ದು. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಅವತಾರ ಆಯಿತು. ಶ್ರೀರಾಮಚಂದ್ರ ಓಡಾಡಿದಂತಹ ಸರ್ವೋತ್ತಮನಾದ ಭಗವಂತ ಸರ್ವತ್ರ ವ್ಯಾಪ್ತ ಇದ್ದಾನೆ. ಆದರೆ ಅವನು ಅವತಾರ ಮಾಡಿ ಓಡಾಡಿದಂತಹ ಪವಿತ್ರವಾದ ಭೂಮಿ ಅಯೋಧ್ಯೆ. ಶ್ರೀಕೃಷ್ಣನಾಗಿ ಅವತಾರ ಮಾಡಿ ಅವನು ಓಡಾಡಿದಂತಹ ಅದ್ಭುತವಾದ ಸ್ಥಳ ಮಥುರಾ, ವೃಂದಾವನ, ಆನಂತರದಲ್ಲಿ ದ್ವಾರಕಾ. ಸ್ವಾಮಿ ಎಲ್ಲ ಕಡೆ ವ್ಯಾಪ್ತನಾಗಿದ್ದರೂ ವಿಶೇಷವಾಗಿ ಒಂದು ಅವತಾರ ಅಂತ ಮಾಡಿ ತನ್ನ ವಿಶೇಷ ಲೀಲೆಗಳನ್ನು ತೋರಿದಂತಹ ಪವಿತ್ರ ಭೂಮಿ. ಹೀಗೆ ದಶಾವತಾರಗಳು ಆದಂತಹ ಪವಿತ್ರ ಭೂಮಿ. ಅದಲ್ಲದೆ ಈ ದೇವರ ಆರಾಧನೆಯನ್ನು ಮಾಡಬೇಕು ಅಂತ ದೇವತೆಗಳ ಸಾಲು ಸಾಲು ಬಂದು ಆ ದೇವತೆಗಳನ್ನು ಒಲಿಸಿಕೊಂಡು ದೇವರನ್ನು ನೋಡಬೇಕು ಅಂತ ಋಷಿಮುನಿಗಳು ಎಲ್ಲೆಲ್ಲೋ ಬೆಟ್ಟ ಗುಡ್ಡ ಕಳ ಕಾಡು ಮೇಡು ಅಲ್ಲಿ ಗೆಡ್ಡೆ ಗೆಣಸನ್ನು ತಿಂದು ಈ ಭೂಮಿಯಲ್ಲಿ ಹುಟ್ಟೋದು ನನ್ನ ಭಾಗ್ಯ, ಭಗವಂತನ ದರ್ಶನ ಮಾಡಲಿಕ್ಕೆ ಯೋಗ್ಯವಾದ ಮನುಷ್ಯ ಜನ್ಮ ಬಂದಿದೆ. ಇದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ, ಮಾನವ ಜನ್ಮ ದೊಡ್ಡದು. ಕಣ್ಣು ಕೈಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಹುಚ್ಚರಾಗುವರೆ. ಹೆಣ್ಣು ಹೊನ್ನಿಗಾಗಿ ಹರಿಯ ನಾಮಾಮೃತ ಉಣ್ಣದೆ ಉಪವಾಸ ಇರುವರೆ ಕೊಡಿ, ಮಾನವ ಜನ್ಮ ದೊಡ್ಡದು. ಎಂಥ ಪವಿತ್ರವಾದ ಜನ್ಮ. ಇಲ್ಲಿ ಪಂಚಮಸ್ಕಂದ ಭಾಗವತದಲ್ಲಿ ಈ ಭೂಮಿಯ ಬಗ್ಗೆ ಹೇಳಬೇಕಾದ್ರೆ ಅನೇಕ ನದನದಿಗಳು, ಅನೇಕ ನದಿಗಳು ಇಲ್ಲಿ ಹರಿಯತ್ತೆ. ವಿಶೇಷವಾಗಿ ಗಂಗೆ. ಆ ಗಂಗೆಯ ಬಗ್ಗೆ ಅಂತೂ ಹೇಳಬೇಕಾದರೆ ನಮ್ಮ ಮನೆಯಿಂದ ನಾವು ಗಂಗಾ ಸ್ನಾನಕ್ಕೆ ಹೊರಟರೆ ಒಂದೊಂದು ಹೆಜ್ಜೆಗೆ ನೂರಾರು ಅಶ್ವಮೇಧಯಾಗವನ್ನು ಮಾಡಿದ್ದಕ್ಕಿಂತ ಹೆಚ್ಚಿನ ಪುಣ್ಯ ಅಂತ.
ಅವರವರ ಪ್ರಾಂತ್ಯದಲ್ಲಿ ಬೇಕಾದಷ್ಟು ನದ ನದಿಗಳು ಇದ್ದಾವೆ. ಗಂಗಾ, ಸಿಂಧು, ಸರಸ್ವತಿ ಚ ಯಮುನಾ, ಗೋದಾವರಿ, ನರ್ಮದಾ, ಕೃಷ್ಣಾ, ಭೀಮರಥಿ ಚ ಫಲ್ಗು ಸರಯು, ಶ್ರೀ ಗಂಡಕಿ, ಗೋಮತಿ, ಕಾವೇರಿ, ಕಪಿಲಾ, ಪ್ರಯಾಗ, ವಿನುತಾ, ನೇತ್ರಾವತಿ ತ್ಯಾದಯೋ ನದ್ಯಶ್ರೀ ಹರಿಪಾದ ಪಂಕಜ ಭವಾಹ. ಪರಮಾತ್ಮನ ಪಾದದಿಂದ, ಪರಮಾತ್ಮನ ಬೇರೆ ಬೇರೆ ಅವಯವಗಳಿಂದ, ನೇತ್ರದಿಂದ ಬಂದದ್ದು ನೇತ್ರಾವತಿ, ಪರಮಾತ್ಮನ ಬಾಯಿಯಿಂದ ಬಂದದ್ದು ತುಂಗಭದ್ರೆ, ಪಾದದಿಂದ ಹುಟ್ಟಿದ್ದು ಗಂಗೆ. ಏನದು ಈ ದೇಶದಲ್ಲಿ ಪರಮಾತ್ಮನ ಬಗ್ಗೆ ಹೇಳ್ತಾ ಹೋದರೆ ಎಷ್ಟು ಹೇಳಿದರೂ ಕಮ್ಮಿ. ಯೋಸೌ ಭಗವತಿ ಸರ್ವಭೂತಾತ್ಮನ್ಯಾತ್ಮ ಪರಮಾತ್ಮನ ಬಗ್ಗೆ ಹೇಳ್ತಾ ಈ ಭಾರತ ವರ್ಷದಲ್ಲಿ ಜನ್ಮವನ್ನು ಪಡೆದಂತಹ ಮನುಷ್ಯರಿಗೆ ತಾವು ಮಾಡುವ ಮೂರು ತರಹದ ಕರ್ಮ. ಸಾತ್ವಿಕವಾದ ಕರ್ಮ ಬಿಳಿ ಬಣ್ಣ ಅಂತ, ಶುದ್ಧ ಅಂತ. ಸ್ವಲ್ಪ ರಾಜಸ ಕರ್ಮಗಳು, ಇನ್ನೊಬ್ಬರಿಗೆ ಹಿಂಸೆ ಪೀಡೆ ಅದನ್ನು ಕೊಡುವಂಥದ್ದು, ಅಥವಾ ಕೀರ್ತಿಗಾಗಿ ಮಾತ್ರ ಕೆಲಸವನ್ನು ಮಾಡೋದು, ಅದು ಕೆಂಪು ಬಣ್ಣ. ಇನ್ನು ತುಂಬ ಕೆಟ್ಟ ಕೆಲಸವನ್ನೇ ಮಾಡ್ತಾ ಇರೋದು ಅದು ಕಪ್ಪು ಬಣ್ಣ ಅಂತ. ಹಾಗೆ ಸಾತ್ವಿಕ ರಾಜಸ ತಾಮಸ ಕರ್ಮಗಳಿಂದ ಕ್ರಮವಾಗಿ ಅವರು ಒಳ್ಳೆ ದಿವ್ಯವಾದ ಲೋಕವನ್ನು ಸಾತ್ವಿಕ ಕರ್ಮದಿಂದ, ಮನುಷ್ಯ ಲೋಕವನ್ನು ರಾಜಸ ಕರ್ಮದಿಂದ, ನರಕ ತಾಮಸ ಕರ್ಮದಿಂದ ಎಲ್ಲ ಉಂಟಾಗತ್ತೆ. ಹೀಗಾಗಿ ಇಲ್ಲಿ ವಿಶೇಷವಾಗಿ ಭಕ್ತಿಯನ್ನು ಮಾಡಲಿಕ್ಕೆ ತುಂಬ ಅನುಕೂಲ ಇದೆ. ಸಹಜವಾಗಿ ಇಲ್ಲಿ ನೀನು ಪ್ರಯತ್ನ ಮಾಡೋದೇ ಬೇಡ. ನಿನಗೆ ಬಾರ್ನ್ ವಿತ್ ಗೋಲ್ಡನ್ ಸ್ಪೂನ್ ಅಂತಾರಲ್ಲ, ಇಲ್ಲಿ ಹುಟ್ಟುವ ಸಂದರ್ಭದಲ್ಲೇ ನಿನಗೆ ದೇವರಲ್ಲಿ ಭಕ್ತಿ ಇರುವಂತೇನೆ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾನೆ. ನಾನು ಡೆವಲಪ್ ಮಾಡಿಕೊಳ್ಬೇಕು. ಡೆವಲಪ್ ಮಾಡಿಕೊಂಡೆ ಅಂದರೆ ನಮ್ಮಷ್ಟು ಭಾಗ್ಯವಂತರು ಯಾರೂ ಇಲ್ಲ. ಅದಕ್ಕೆ ಒಂದು ಆಲ್ಟರ್ನೇಟನ್ನು ಕೇಳ್ತಾನಂತೆ ದೇವರು ದೇವತೆಗಳಿಗೆ. ನೋಡಿಯಪ್ಪ, ನೀವು ಏನೋ ತಪ್ಪು ಕೆಲಸ ಮಾಡಿದ್ದೀರಿ, ದೇವತೆಗಳಿಗೆ ಶಿಕ್ಷೆ ಏನು ಅಂದರೆ ಭೂಮಿಯಲ್ಲಿ ಹುಟ್ಟೋದು. ಅದಕ್ಕೆ ದೇವರು ಹೇಳ್ತಾನಂತೆ, ನೀವು ಮಾಡಿದಂತಹ ತಪ್ಪಿಗೆ ಭೂಮಿಯಲ್ಲಿ ನೀವು ಹುಟ್ಟಬೇಕು. ನಾನು ಅದಕ್ಕೆ ನಿಮಗೆ ಎರಡು ಆಪ್ಷನನ್ನು ಕೊಡ್ತೇನೆ. ಕಲ್ಪಾಯುಷಾಂ ಕ್ಷ ಸ್ಥಾನಜಯಾತ್ ಪುನರ್ಭವ ಕ್ಷಣಾಯುಷಾಂ ಭಾರತ ಭೂಜಯೋ ವರಹ ಕ್ಷಣೇನ ಮರ್ತೇನ ಕೃತಂ ಮನಸ್ವಿನ ಸನ್ಯಸ್ಯ ಸಂಯಾಂತ್ಯಭಯಂ ಪದಂ ಹರೇಹೇ. ನಾನು ಭರತ ಅಂದರೆ ಈ ಭೂಮಿಗೆ ಬರೋದಿಲ್ಲ, ಬೇರೆ ಮಹರ್ಲೋಕಾದಿಗಳಲ್ಲೇ ಇರ್ತೇನೆ. ಅದಕ್ಕೆ ದೇವರು ಹೇಳ್ತಾನೆ, ನಿನಗೆ ಕಲ್ಪ ಆಯುಷ್ಯ, ಅದು ತುಂಬ ದೀರ್ಘಕಾಲದ ಆಯುಷ್ಯ, ನೀನು ಮಾಡಿದ ತಪ್ಪಿಗೆ ಬೇರೆ ಬೇರೆ ಲೋಕದಲ್ಲಿ ಇಡ್ತೇನೆ, ಕಂಫರ್ಟಬಿಲಿಟೀಸ್ ಇದೆ.
ಆದರೆ ಅದಕ್ಕೆ ಈಕ್ವಲೆಂಟ್ ಒಂದು ಕಲ್ಪ ಆಯುಷ್ಯಕ್ಕೆ ಈಕ್ವಲ್ ಎಷ್ಟು ಅಂದರೆ ಒಂದು ಕ್ಷಣ. ಒಂದೇ ಒಂದು ಕ್ಷಣ ಆಯುಷ್ಯವನ್ನು ನಾನು ಭರತ ಭೂಮಿಯಲ್ಲಿ ಕೊಡ್ತೇನೆ, ನೀನು ಯಾವುದನ್ನು ಆಪ್ಟ್ ಮಾಡ್ಕೊಳ್ತಿ? ಸ್ಯಾಲರಿಯಲ್ಲಾದರೆ ನಾವು ತುಂಬ ಹೈಯರ್ ಗ್ರೇಡನ್ನು ಆಫರ್ ಮಾಡ್ತೇವೆ. ನಿನಗೆ ಐವತ್ತು ಬೇಕೋ ಒಂದು ಸಾಕು ಸ್ಯಾಲರಿಯಲ್ಲಿ, ಒಂದು ಸಾವಿರವೋ ಐವತ್ತು ಸಾವಿರವೋ ಅಂದರೆ ಐವತ್ತು ಸಾವಿರ ಬೇಕು ಅಂತ ಅದಕ್ಕೆ ನಾನು ಟಿಕ್ ಮಾಡ್ತೇನೆ. ಅದೇ ಬಸ್ ಸೀಟಲ್ಲಿ ನಿನಗೆ ಒಂದನೇ ನಂಬರ್ ಬೇಕು ಐವತ್ತನೇ ನಂಬರ್ ಬೇಕು ಅಂದರೆ ಬೇಡಪ್ಪ ಐವತ್ತನೇ ನಂಬರು, ಇಲ್ಲ ದೊಡ್ಡದಲ್ವ ಅಂದರೆ ಅದು ಬಸ್ಸಿನ ಆಚೆ ಇದ್ದಾಗಿರುತ್ತೆ, ಬೇಡ, ಅದು ತೀರಾ ಹಿಂದೆ ಇರುತ್ತೆ. ಹಾಗೆ ನಾನು ಆಪ್ಟ್ ಮಾಡ್ಕೊಳ್ಳೋದು ಕೆಲವು ಕಡೆ ಕೆಲವನ್ನು. ಇಲ್ಲಿ ದೇವತೆಗಳು ಆಪ್ಟ್ ಮಾಡ್ಕೊಳ್ತಾರಂತೆ. ನಿಮಗೆ ಒಂದು ಕಲ್ಪ is equal to ಒಂದು ಕ್ಷಣ, ಒಂದು ಕ್ಷಣ ಭರತ ಭೂಮಿ, ಒಂದು ಕಲ್ಪ ಬೇರೆ ಕಡೆ, ಯಾವುದು ನಿಮಗೆ ಬೇಕು? ಕ್ಷಣೇನ ಮರ್ತೇನ ಕೃತಂ ಮನಸ್ಸಿನ ಸನ್ಯಸ್ಯ ಸಂಯಾಂತ್ಯಭಯಂ ಪದಂ ಹರೇ. ಒಂದೇ ಒಂದು ಕ್ಷಣ ಈ ಭೂಮಿಯಲ್ಲಿ ಹುಟ್ಟಿದವನು ಎಲ್ಲ ತನ್ನ ವ್ಯಾಪಾರಗಳನ್ನು, ತಾನು ಮಾಡುವ ಮೊಬೈಲ್ ಚಾಟು ಇನ್ನೊಂದು ಮತ್ತೊಂದು ಲೌಕಿಕ ವ್ಯವಹಾರವನ್ನೆಲ್ಲ ನಿಲ್ಲಿಸಿ ಭಗವಂತನಲ್ಲಿ ಮನಸ್ಸನ್ನು ಇಟ್ಟು ಕೃಷ್ಣ ನಾರಾಯಣ ಸೀತಾಪತೆ ಶ್ರೀರಾಮಚಂದ್ರ ಅಂತವನು ಕರೆದರೆ ಪುನಃ ಅವನು ಈ ಭೂಮಿಯಲ್ಲಿ ಹುಟ್ಟುವ ಪ್ರಶ್ನೆಯೇ ಇಲ್ಲಂತೆ. ಅಷ್ಟು ಪುಣ್ಯಪ್ರದವಾದ ಭೂಮಿ. ನಮ್ಮ ವಿಜಯೇಂದ್ರ ಸ್ವಾಮಿಗಳು ಪಾಪವಿಮೋಚನ ಸ್ತೋತ್ರ ಅಂತ ಒಂದು ಸುಂದರವಾದ ಕೃತಿಯನ್ನು ಮಾಡ್ಯಾರ. ಅಲ್ಲಿ ಅವರು ದೇವರನ್ನು ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ನನ್ನ ಇಡೀ ಜೀವನದ ನೂರು ವರ್ಷ ನಾನು ನಿನ್ನನ್ನು ಆರಾಧನೆ ಮಾಡೋದೂ ಇಲ್ಲ, ಮಾಡ್ತೇನೆ ಅನ್ನುವ ವಿಶ್ವಾಸ ನನಗೂ ಇಲ್ಲ, ನಿನಗೂ ಇಲ್ಲ. ಆದರೂ ನನಗೊಂದು ಅಪೇಕ್ಷೆ ಇದೆ, ಯಮಧರ್ಮರಾಜನ ಅತಿಥಿಯಾಗಿ ನಾನು ಹೋಗಬಾರ್ದು, ನನಗೆ ತೊಂದರೆ ಆಗಬಾರ್ದು. ಹಾಗಾದರೆ ಏನು ಮಾಡಬೇಕು? ಸಿಲೆಬಸ್ಸು ಗೊತ್ತಿದೆ, ಭಗವಂತನ ಆರಾಧನೆ ಮಾಡಬೇಕು, ಸತ್ಕರ್ಮಗಳನ್ನು ಮಾಡಬೇಕು, ಸದಾ ಭಗವಂತನ ಚಿಂತನೆಯನ್ನು ಮಾಡಬೇಕು. ಆದರೆ ಅದರಲ್ಲಿ ಹೇಳಿದ್ದಾರೆ, ನಮ್ಮ ಯಾವ ಅವಯವಗಳು ದೇವರನ್ನು ಕಾಣುವ ಪ್ರಯತ್ನವನ್ನು ಮಾಡೋದಿಲ್ಲ, ಅದಕ್ಕೆ ವಿರುದ್ಧವಾದದ್ದನ್ನೇ ಮಾಡುತ್ತೆ. ಕಿವಿಗೆ ಹರಿಯ ವಾರ್ತೆ ಬೇಡ, ಕಣ್ಣಿಗೆ ಹರಿಯ ಮೂರ್ತಿ ಬೇಡ, ಬಾಯಿಗೆ ಹರಿಪ್ರಸಾದ ಬೇಡ, ಕಾಲಿಗೆ ಹರಿಯ ಯಾತ್ರೆ ಬೇಡ. ಇಂಥ ಅವಸ್ಥೆಯಲ್ಲಿ ನಾನಿದ್ದೇನೆ. ಅದಕ್ಕೆ ವಿರುದ್ಧವಾಗಿ ಕಿವಿಗೆ ಯಾವ್ಯಾವುದೋ ಅವರಿವ್ರ ಮನೆ ವಿಷಯ ಅಂದರೆ ತುಂಬ ಆನಂದದಾಯಕವಾಗಿದೆ, ಇದನ್ನು ಅವರೇ ಅಂತಾರೆ. ಶ್ರವಣೇ ಶ್ರವಣಾಯ ಸತ್ಕಥಾಯ ನಯತೇ ತೇ, ನನ್ನ ಕಿವಿಗಳಿಗೆ ನಿನ್ನ ವಾರ್ತೆ ಬೇಡ. ಕಣ್ಣಿಲಿ ಕೃಷ್ಣಾಕೃತಿ ನೋಡದೆ ಪರ ಹೆಣ್ಣಿನ ನೋಡುವ ತಪ್ಪು, ನಿನ್ನ ಕಥಾಮೃತ ಕೇಳದೆ ಹರಟೆಯ ಮನ್ನಿಸುವ ಕಿವಿ ತಪ್ಪು. ಅನ್ನವ ನಿನಗರ್ಪಿಸದೆ ಅಜ್ಞಾನದಿ ಉಣ್ಣುವ ನಾಲಿಗೆ ತಪ್ಪು, ಚಿನ್ಮಯ ಚರಣಕ್ಕೆರಗದೆ ಉನ್ಮತ್ತರಿಗೆ ನಮಿಸುವ ಶಿರ ತಪ್ಪು.
ತಪ್ಪುಗಳ ಪರಿಹರಿಸಿ ಕಾಯೋ ನಮ್ಮಪ್ಪನಲ್ಲವೇ ನೀನು. ಈ ಮಾತುಗಳನ್ನು ಆಡಿ ಕಡೆಗಂತಾರೆ, ಹಾಗಾದರೆ ಹೇಗೆ ನೀನು ನನ್ನನ್ನು ಒಲಿಸಿಕೊಳ್ಳೋದು? ಒಂದೇ ಒಂದು ದಿವಸ ನಾನು ಲೋಕದ ಎಲ್ಲ ವಾರ್ತೆಯನ್ನು ಬಿಟ್ಟು ಲೋಕನಾಥನ ಬಗ್ಗೆ ಚಿಂತನೆ ಮಾಡಿದರೆ ನಾನು ಉದ್ಧಾರ ಆಗ್ತೀನಿ ಅನ್ನೋ ಭರವಸೆ ಇದೆಯೋ ನಮ್ಮಪ್ಪ? ಒಂದು ದಿವಸ ನನ್ನಿಂದ ಯಾವ ಕೆಟ್ಟ ಕೆಲಸ ಮಾಡಿಸ್ಬೇಡ, ಫೋನ್ ಆಫ್ ಮಾಡಿ ಒಂದು ದಿವಸ ಟ್ವೆಂಟಿ ಫೋರ್ ಅವರ್ಸ್ ಸಾಕು, ಕೂತೆ ಅಂತಾದರೆ ಗ್ಯಾರಂಟಿ ನಾನು ಯಮಧರ್ಮರಾಜನನ್ನು ನೋಡೋದಿಲ್ಲ ಅಂತ ಆ ಮಾತನ್ನು ಅಂತಾರೆ. ಅಷ್ಟು ಪುಣ್ಯಪ್ರದವಾದ ಭೂಮಿ ಭರತ ಭೂಮಿ. ಕ್ಷಣೇನ ಮರ್ತೇನ ಕೃತಂ ಮನಸ್ವಿನ ಸನ್ಯಸ್ಯ ಸಂಯಾಂತಿ ಅಭಯಂ ಪದಂ ಹರೇಹೇ. ಲೌಕಿಕ ಎಲ್ಲ ಉಸಾಬರಿಗಳನ್ನು ಬಿಟ್ಟು ದೇವರಲ್ಲಿ ಮನಸ್ಸನ್ನು ಇಟ್ಟು ಒಮ್ಮೆ ಅವನನ್ನು ನೆನೆದ ಅಂತಾದರೆ ಅವನು ಪುನಃ ಈ ಲೋಕಕ್ಕೆ ಬರೋದಿಲ್ಲ. ಅಂತಹ ಪವಿತ್ರವಾದ ಭೂಮಿ. ನಯತ್ರ ವೈಕುಂಠ ಕಥಾಸುಧಾಪಗಾಃ ನ ಸಾಧವೋ ಭಾಗವತಾಸ್ತದಾಶ್ರಯಾಃ ನಯತ್ರ ಯಜ್ಞೇಶ ಮಖಾ ಮಹೋತ್ಸವಾಃ ಸುರೇಶ ಲೋಕೋಪಿ ನಯಾತಿ ಸೇವ್ಯತಾಂ. ಇನ್ನೊಂದು ಹೇಳ್ತಾರೆ, ಎಲ್ಲ ಅನುಕೂಲ ಇದೆ, ಆದರೆ ಅಲ್ಲಿ ಭಗವಂತನ ಕಥಾಮೃತವನ್ನು ಹೇಳುವವರೂ ಇಲ್ಲ, ಆಸ್ವಾದನೆ ಮಾಡುವವರೂ ಇಲ್ಲ. ಎಲ್ಲ ಅನುಕೂಲ ಇದೆ, ಊಟ ತಿಂಡಿ ಎ ಸಿ ಏನೇನು ಬೇಕೋ ಎಲ್ಲ ಇದೆ. ದೇವರ ವಾರ್ತೆ no, we don't know about the God. ಆಹಾ, ದೇವತೆಗಳಂತಾರಂತೆ, ಛೇ, ಅಂಥ ಸ್ಥಳಕ್ಕೆ ಹೋಗಿ ಆ ಕಂಫರ್ಟಬಿಲಿಟೀಸ್ಗಿನ್ನ ಕಷ್ಟಪಟ್ಟು ಭಗವಂತನ ವಾರ್ತೆ ಭಗವದ್ಭಕ್ತರಿರುವ ಸ್ಥಳವೇ ವಾಸಿ ಅಂತ. ನಯತ್ರ ವೈಕುಂಠ ಕಥಾ ಸುಧಾಪಗಾಹ, ಪರಮಾತ್ಮನ ಕಥಾಮೃತ ಹರಿಯುವಂತಹ ನದಿಗಳು ಎಲ್ಲಿ ಇಲ್ಲ. ಇನ್ ಅದರ್ ವರ್ಡ್ಸ್, ಎಲ್ಲಿ ಅದನ್ನು ಹೇಳುವವರು ಇಲ್ಲ. ನ ಸಾಧವಃ, ಎಲ್ಲಿ ಸಾಧನೆ ಮಾಡುವಂತಹ ಸಜ್ಜನರು ಇಲ್ಲ. ಭಾಗವತಾಹ ತದಾಶ್ರಯಾಹ, ಭಗವತ್ ಸಂಬಂಧಿಯಾದ ಭಾಗವತರು, ಅವರಿಗೆ ಆಶ್ರಯವನ್ನು ಕೊಡುವ ಆಶ್ರಯದಾತರಿಲ್ಲ. ನಯತ್ರ ಯಜ್ಞೇಶ ಮಖ, ಭಗವಂತನ ಆರಾಧನೆ ಯಜ್ಞ ರೂಪದಿಂದ ಮಾಡ್ತಾ ಇಲ್ಲ, ಅವನ ಮಹೋತ್ಸವಗಳು ಎಲ್ಲೂ ಇಲ್ಲ. ಅದು ಒಂದು ವೇಳೆ ಸ್ವರ್ಗಲೋಕವಾದರೂ ಇಂದ್ರನ ಮನೆ ನಿನಗೆ ಕೊಡ್ತೇವೆ, ಆದರೆ ಅಲ್ಲಿ ದೇವರ ವಾರ್ತೆ ಇಲ್ಲ, ದೇವರಿಗೆ ಸಂಬಂಧಪಟ್ಟ ಯಜ್ಞಯಾಗಾದಿಗಳಿಲ್ಲ, ದೇವರ ಭಕ್ತರು ಇಲ್ಲ ಅಂತಾದರೆ ಸರ್ವಥಾ ಬೇಡ ಅಂತಾರಂತೆ. ಇದ್ಯಾವುದೂ ಇಲ್ಲದ ಸ್ಥಳ ಉಪ್ಪಿಲ್ಲದ ಅಡಿಗೆ ಇದ್ದಂತೆ. ಅಡಿಗೆ ಚೆನ್ನಾಗಿರಬೇಕು ಅಂದರೆ ಉಪ್ಪಿರಬೇಕಲ್ವ? ಹಾಗೆ ಎಲ್ಲಿ ಭಗವಂತನ ವಾರ್ತೆ ಇದೆ, ಎಲ್ಲಿ ಭಗವದ್ಭಕ್ತರಿದ್ದಾರೆ, ಭಗವತ್ ಸಂಬಂಧಿಯಾದಂತಹ ವಾರ್ತೆಗಳನ್ನು ಆಸ್ವಾದನೆ ಮಾಡಿ ಆನಂದ ಪಡುವೋರಿದ್ದಾರೆ, ಅಂತಹ ಭೂಮಿಯಲ್ಲಿ ನಾವು ಹುಟ್ಟಬೇಕು. ಹುಟ್ಟು ನಮ್ಮ ಕೈಯಲ್ಲಿಲ್ಲ, ದೇವರು ಕೊಟ್ಟಿಯಾನೆ. ಕೊಟ್ಟಾಗ ಅದನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂದರೆ ಇದೊಂದು ದೊಡ್ಡ ಪವಿತ್ರವಾದ ಪವಿತ್ರವಾದ ಜನ್ಮ ಈ ಭೂಮಿಯಲ್ಲಿ ದೇವರು ಕರುಣಿಸಿದಾನೆ. ಈ ಭೂಮಿಯ ಬಗ್ಗೆ ತುಂಬ ಮಾತುಗಳನ್ನು ಪುರಾಣಾದಿಗಳಲ್ಲಿ ವರ್ಣನೆ ಮಾಡ್ತಾರೆ.
ಯಾರೋ ಹಿರಿಯರು ಮಾಡಿದ ಪುಣ್ಯವೋ ಏನೋ ದಾಸರಂದಂತೆ ಎಷ್ಟು ಜನುಮದ ಪುಣ್ಯ ಬಂದೊದಗೀತು, ಎಷ್ಟು ಧನ್ಯರು ನಮ್ಮ ಹಿರಿಯರು, ಎಷ್ಟು ದೇವತೆಗಳು ನಮಗೆ ಹರಸಿದರು, ದೃಷ್ಟಿಗೋಚರ ನಮ್ಮ ವ್ಯಾಸ ವಿಠಲ ಬಲ್ಲ ಬಂದ ಮನ್ಮಾನಸಕ್ಕೆ ಶ್ರೀಹರಿ. ಭಾಗವತದ ಒಂದು ಪದ್ಯಕ್ಕೆ ಮಧ್ವಾಚಾರ್ಯರು ವ್ಯಾಖ್ಯಾನ ಮಾಡ್ತಾ ಭಾಗವತ ತಾತ್ಪರ್ಯದಲ್ಲಿ ಒಂದು ಅದ್ಭುತವಾದ ಸಂದೇಶವನ್ನು ಕೊಡ್ತಾರೆ. ಪುಣ್ಯಕರ್ಮದಿಂದ ಸ್ವರ್ಗ ಸುಖ ಅನುಭವಿಸಿದ ಮಾನವರು ಪುಣ್ಯ ಎಲ್ಲ ಮುಗಿದ ಮೇಲೆ ಪುನಃ ಬರ್ತಾರೆ. ಅವರು ಭಗವಂತನ ಮನೆಗೆ ಹೋಗಬೇಕು, ಪುನರಾವೃತ್ತಿ ಇಲ್ಲದ ಲೋಕಕ್ಕೆ ಹೋಗಬೇಕು. ಸ್ವರ್ಗಾದಿಗಳು ಏನಂದರೂ ಸುಖದ ತಾಣವಾದರೂ ಅಲ್ಲಿ ಪುಣ್ಯ ಮುಗಿದ ಮೇಲೆ ಇರಲಿಕ್ಕೆ ಅವಕಾಶ ಇಲ್ಲ. ಈ ಸಮಸ್ಯೆ ಆಗಬಾರ್ದು. ನಾನು ಅಜೀವ ಸದಸ್ಯನಾಗಿ ಬಿಡಬೇಕು ಸುಖದ ಲೋಕದಲ್ಲಿ. ಹಾಗಾದರೆ ಏನು ಮಾಡಬೇಕು? ಪರಮಾತ್ಮನ ಮನೆ, ಮೋಕ್ಷ, ವೈಕುಂಠ, ಶ್ವೇತದ್ವೀಪ, ಅನಂತಾಸನ, ಇಲ್ಲಿ ನಾನು ಇರಲಿಕ್ಕೆ ಏನು ಮಾಡಬೇಕು ಅಂತ ಪ್ರಯತ್ನ ಮಾಡಿ ಪುಣ್ಯಕರ್ಮ ಮಾಡಲು ಈ ಭರತ ಭೂಮಿಯಲ್ಲೇ ಜನಿಸಬೇಕು ಅಂತ ಬಯಸ್ತಾರಂತೆ. ಅಂದರೆ ಸ್ವರ್ಗದಲ್ಲಿ ಇರುವಂತಹ ಮಂದಿ ಸ್ವರ್ಗದಿಂದ ಕೆಳಗೆ ಬರಬೇಕಾದರೆ ಸ್ವರ್ಗದ ಸುಖ ತುಂಬ ಜಾಸ್ತಿ. ಅಷ್ಟಕ್ಕೆಲ್ಲ ಅಡಿಕ್ಟಾಗಿ ಅದನ್ನೇ ಉಂಡಂತಹ ವ್ಯಕ್ತಿಗಳು ಪುನಃ ನನ್ನನ್ನು ಈ ಭರತ ಭೂಮಿಯಲ್ಲೇ ಹುಟ್ಟಿಸು. ಕಷ್ಟ ಇಲ್ವಾ ಅಲ್ಲಿ? ನೀರಿಗೆ ಕಷ್ಟ, ಮಡಿಮೈಲಿಗೆ ಹೇಗೆ ಕಷ್ಟ, ತುಂಬ ಕಷ್ಟ ಇಲ್ವಾ ಸ್ವಾಮಿ? ಕಷ್ಟಪಟ್ಟರು ಪುನಃ ಕಷ್ಟ ಬಾರದ ನಿನ್ನ ಲೋಕ ಸಿಗತ್ತಲ್ಲ, ಅದಕ್ಕೆ ಬರ್ತೇವೆ ಅಂಥೇಳಿ ಸ್ವರ್ಗದಲ್ಲೇ ಇರುವ ದೇವತೆಗಳು ಮೋಕ್ಷದಲ್ಲಿ ಆನಂದದ ಅಭಿವೃದ್ಧಿಗಾಗಿ ಸ್ವರ್ಗದಲ್ಲೇ ಇರುವಂತಹ, ಇದು ಸ್ವರ್ಗಕ್ಕೆ ಹೋಗಿ ಬಂದವರ ಅವಸ್ಥೆ ಇರಲಿ, ಸ್ವರ್ಗದಲ್ಲೇ ಮನೆಯನ್ನು ಮಾಡಿಕೊಂಡ ದೇವತೆಗಳು ಮೋಕ್ಷದಲ್ಲೇ ಆನಂದದ ಅಭಿವೃದ್ಧಿ ಆಗಬೇಕು ಅಂತಂದರೆ ಪುಣ್ಯಕರ್ಮ ಮಾಡಲಿಕ್ಕೆ ಒಂದು ಭೂಮಿ ಬೇಕಲ್ಲ. ಆ ಭೂಮಿ ಯಾವುದು ಅಂದರೆ ಈ ಭರತ ಭೂಮಿ ಅಂತ ಬಯಸ್ತಾರಂತೆ. ಈ ಅಂಶವನ್ನು ಮಧ್ವಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಕೂರ್ಮ ಪುರಾಣದ ಮಾತನ್ನು ಕೊಟ್ಟು ಒಂದು ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡುವ ಸಂದರ್ಭದಲ್ಲಿ ಈ ಮಾತನ್ನು ಆಡಿದ್ದಾರೆ. ಆ ದಿಶೆಯಲ್ಲಿ ನಾವು ಈ ಜನ್ಮವನ್ನು ಈ ಭೂಮಿಯಲ್ಲಿ ಪಡೆದಾಗ ಭರತ ಭೂಮಿಯಲ್ಲಿ ಒಂದಿಷ್ಟು ಸಾಧನೆಯನ್ನು ಮಾಡಿಕೊಂಡು ಪುನಃ ತಾಯಿ ಗರ್ಭಕ್ಕೆ ಬಾರದಂತೆ ಮಾಡಿಕೊಳ್ಳುವ ಅಂತ ಹೇಳ್ತಾ ಈ ಒಂದೆರಡು ವಾಕ್ಕುಸುಮಗಳನ್ನು ಭಗವಂತನ ಅಡಿದಾಬರೆಗಳಲ್ಲಿ ಅರ್ಪಿಸ್ತೇವೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.